ನಮಸ್ಕಾರ ಸೌಕರ್ಯ. ನಾವಿವತ್ತು ಇಲ್ಲಿ ಇಷ್ಟು ಜನ ಸೇರಿರೋ ಕಾರ್ಯಕ್ರಮ ಏನು ಅಂತಂದ್ರೆ, ನಾವೇನು ಈಗ ಮೊಬೈಲ್ ಓಪನ್ ಮಾಡ್ತಿದ್ದಂತೆ ಬರ್ತಾ ಇದೆ ಪ್ರಯಾಗ್ರಾಜ್ ಪ್ರಯಾಗ್ರಾಜ್ ಅಂತಂದೇಳಿ ಕುಂಭಮೇಳಕ್ಕೇನು ಮೊಬೈಲ್ ಬಹಳ ಜನ ನೋಡ್ತಾ ಇದ್ರಿ, ಹೋಗ್ತಾ ಇದಾರೆ, ಬರ್ತಾ ಇದಾರೆ. ಹಾಗೇನೆ ಇಲ್ಲಿ ನಮ್ಮ ಏರಿಯಾದಿಂದ ನಮ್ಮ ಸ್ನೇಹಿತರು ಹೋಗಿದ್ರು, ಈಗ ಬರ್ತಾ ಇದಾರೆ. ಅವ್ರಿಗೋಸ್ಕರ ವೆಲ್ಕಮ್ಗೋಸ್ಕರ ಕಾಯ್ತಾ ಇದೀವಿ. ಈಗ ಅವ್ರು ಬರ್ತಾ ಇದಾರೆ. ಹಾ, ನಿಂದ್ರು, ಸ್ಟಾಪ್ ಮಾಡಿ. ಇಲ್ಲ ಇಲ್ಲ ನಿಂದ್ರು. ಇರ್ಲಿ ಬಿಡದೆ 2 ನಿಮಿಷ ಬರ್ರಿ. ಬರ್ರಿ Shashikumar, welcome to Karnataka, Davanagere. Manjunath ಬರ್ರಿ.
ಚೆನ್ನಾಗಿತ್ತ ಪ್ರಯಾಣ?
ಬಾ ನವೀನ್,
ಹೇಗಿತ್ತು ಪ್ರಯಾಣ?
Welcome to Davanagere.
ಚೆನ್ನಾಗಾಯ್ತಾ? ಹೇಳೆ.
ಎಲ್ಲ ಎಲ್ಲ ಜೊತೆ ನಿಂತು. ಕುಮಾರ
ಫೋನ್ ಮಾಡಿದ್ದಿಲ್ಲ.
ಸರಿ, ಹಾರ ಬಿಡು. ಹಾಕ್ ನೀನ ವಿಶ್ವಣ. ಇಲ್ಲ ಚಿನ್ನ ಅನಂತ.
ಕೃಷ್ಣ, ಇದು ಇರ್ಲಿಲ್ಲ, ಇದು ಬೇಡ ಇತ್ತಣ್ಣ ಇದೆಲ್ಲ.
ಅನ್ಎಕ್ಸ್ಪೆಕ್ಟೇಷನ್ ಇದೆ.
ಇದು ಹಾರ
ತೆಗಿಬೋದಲ್ಲ ಆಮೇಲೆ ಇದು ಹಿಂಗೆ ಇರ್ಬೇಕಾ?
ಹಂಗೆ ಇರ್ಬೇಕದು ಮಾತಾಡೋ ತನಕ. ಯಾಕಂದ್ರೆ ನಾವು ಅವಾಗ್ಲೇ ಹೇಳಿದಂಗೆ ಪ್ರಯಾಗ್ರಾಜ್ಗೆ ಹೋಗಿ ಈಗ ತಾನೇ ನಮ್ಮ ಏರಿಯಾಕ್ಕೆ, ಅಂದ್ರೆ ನಮ್ಮ ದಾವಣಗೆರೆಗೆ ಎಂಟ್ರಿ ಕೊಟ್ಟು ನಮ್ಮ ಏರಿಯಾಕ್ಕೆ ಕರ್ಕೊಂಡ್ ಬಂದಿದೀವಿ. ಈಗ ತಾನೇ ನೋಡಿದ್ರಿ, ನಾವು ಶಾಲ್ ಹಾಕಿದ್ದು ಸನ್ಮಾನ ಮಾಡಿದ್ದನ್ನ ನೋಡಿದ್ರಿ. ಅವರ ಜರ್ನಿ ಯಾವ ರೀತಿ ಇತ್ತು, ಅಲ್ಲಿಗೆ ಹೋಗಿ ಏನೇನನ್ನ ನೋಡಿದ್ರು, ಏನೇನನ್ನ ಅನುಭವಿಸಿದ್ರು ಅನ್ನೋದು. ಹಾಗೆ ಇಲ್ಲಿಂದ ಏನ್ ಹೋಗ್ ಬಂದಿದ್ದಾರೆ, ಹೋಗ್ ಬಂದಿರೋದು ಪೆಟ್ರೋಲ್ ಗಾಡಿ. ನಾವು ನೋಡಿದ್ವಿ ಎಂಟ್ರಿ ಯಾವ ಬಂದ್ರಲ್ಲ ಅದೇ ಗಾಡಿನೇ ಪೆಟ್ರೋಲ್ ಗಾಡಿ. ಅದು ಪೆಟ್ರೋಲ್ ಗಾಡಿಗೆ ಇಲ್ಲಿಂದ ಪ್ರಯಾಗ್ರಾಜ್ಗೆ ವಾಪಸ್ ಬರೋದಕ್ಕೆ 27,000 ರೂಪಾಯಿ ಪೆಟ್ರೋಲ್ ಹೋಗಿದೆ ಅಂತೆ. ಹಾಗೆ ಟೋಲಿಗೆ 5,000 ರಿಂದ 6,000 ರೂಪಾಯಿ ಟೋಲ್ ಆಗ್ತಾ ಇದೆ. ಅಲ್ಲಿ ಏನು ನೀವು ಸ್ಟೇ ಮಾಡ್ತೀರೋ ಅದ್ರ ಮೇಲೆ ಖರ್ಚು ಜಾಸ್ತಿ ಆಗುತ್ತೋ ಕಡಿಮೆ ಆಗುತ್ತೋ ಅದು ನಿಮಗ್ ಬಿಟ್ಟಿದ್ದು. ಹಾಗೆ ಇಲ್ಲಿ ನಮ್ಮ ಸ್ನೇಹಿತರು ಅಲ್ಲಿಂದ ಇಲ್ಲಿವರೆಗೂ ಏನು ಹೋಗಿ ಬಂದಿದಾರ, ಅವರು ಗಂಗಾ ಜಲನ ತಂದಿದ್ದಾರೆ. ಇಲ್ಲಿ ಎಲ್ಲಾರ್ಗುನು ಗಂಗಾ ಜಲ ಕೊಡೋದಕ್ಕೆ ಒಂದು ಅಪೇಕ್ಷೆ ಪಟ್ಟು ಒಂದು ಗಂಗಾ ಜಲನ ಕೊಡ್ತಾ ಇದಾರೆ. ಬರ್ರಿ ಅಣ್ಣ, ಅಷ್ಟು ಬರ್ರಿ ಅಣ್ಣ.
ಎಷ್ಟು ಪ್ರೀತಿ ವಿಶ್ವಾಸಕ್ಕೆ ನಾವು ಚಿರಋಣಿಯಾಗಿರ್ತೇವೆ.
ಯಾಕೆಂದ್ರೆ ಯಾರು ಮುಟ್ಟಂಗಿಲ್ಲ.
Okay Shivakumar, thank you.
ಬಿಡ್ರಿ ಈಗ ನೀವು.
ಹಾಗೆ ಪ್ರಯಾಗ್ರಾಜ್ಗೆ ಹೋಗ್ ಬಂದಿರೋ ಅಂತ ವ್ಯಕ್ತಿಗಳ ಹೆಸರುಗಳನ್ನ ಹೇಳ್ಕೊಂತ ಬರ್ತೀನಿ. ಇವರು ಶಶಿಕುಮಾರ್ ಅಂತ ನಮ್ಮ ದಾವಣಗೆರೆ ನಿಟುವಳ್ಳಿ ಇರೋರು. ಇವರು ಮಂಜುನಾಥ್ ಅಂತ ತೋಳುಣ್ಸಿ ಅವರು. ಇವರು ನವೀನ್ ಅಂತ, ಇವರು ಕೂಡ ದಾವಣಗೆರೆಯಲ್ಲಿ ಇರೋರೆ. ಇವ್ರು ಅಷ್ಟು ಪ್ರಯಾಗ್ರಾಜ್ಗೆ ಹೋಗಿ ಇಲ್ಲಿಂದ ದಾವಣಗೆರೆಯಿಂದ ಹೋಗ್ಲಿಕ್ಕೆ 2000 ಕಿಲೋಮೀಟರ್, ಅಲ್ಲಿಂದ ಬರ್ಲಿಕ್ಕೆ 2000 ಕಿಲೋಮೀಟರ್, ಅಲ್ಲಿ ಅಡ್ಡಾಡ್ಲಿಕ್ಕೆ ಒಂದು 500 ಕಿಲೋಮೀಟರ್, 4500 ಕಿಲೋಮೀಟರ್ ಜರ್ನಿಯನ್ನ ಮಾಡ್ಕೊಂಡು ವಾಪಸ್ಸು ಕ್ಷೇಮವಾಗಿ ವಾಪಸ್ಸು ನಮ್ಮ ದಾವಣಗೆರೆನ ತಲುಪಿದ್ದಾರೆ. ಆ ಒಂದು ಖುಷಿಗೋಸ್ಕರ ಇವತ್ತು welcome ಮಾಡಿದೀವಿ ಅದ್ದೂರಿಯಾಗಿ. ನಮಸ್ಕಾರ ಶಶಿ.
ನಮಸ್ಕಾರ ಕೃಷ್ಣಣ್ಣ.
ಈಗ ನೀವು ಇಲ್ಲಿಂದ ದಾವಣಗೆರೆಯಿಂದ ಹೋದ್ರಿ, ಯಾವ ಡೇಟಿಗೆ ಬಿಟ್ರಿ ಇಲ್ಲಿಂದ?
23ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಬಿಟ್ವಿ ದಾವಣಗೆರೆಯಿಂದ.
ಇಲ್ಲಿಂದ ಹೋಗಿ ನೀವು ಅಲ್ಲಿ ಪ್ರಯಾಗ್ರಾಜ್ ಮುಟ್ಟಕ್ಕೆ ಎಷ್ಟು ದಿವಸ ಬೇಕಾಯ್ತು?
2 ದಿವಸ ಆಯ್ತು. ಶನಿವಾರ ಅಂದ್ರೆ ಶುಕ್ರವಾರ ಹೋಗಿದ್ವಿ. ಒನ್ ಡೇ ಫುಲ್ ಟ್ರಾಫಿಕ್ ಅಲ್ಲಿ ಸಿಕ್ಕೊಂಡು ಒನ್ ಡೇ ಶನಿವಾರ ಒಂದು 6 ಗಂಟೆ ಹಂಗೆ ಅಲ್ಲಿದ್ವಿ ಸಂಜೆ.
ಪ್ರಯಾಗ್ರಾಜ್ ಅಲ್ಲಿ ನೀವು ಕಂಡಂತ ಒಂದು ನೆನಪುಗಳು ಏನಾದ್ರೂ ಇದಾವೆ, ಏನೇನಿದಾವೆ ಎಲ್ಲ ಹಂಚ್ಕೊಳ್ಳಿ.
ನೆನಪುಗಳಂದ್ರೆ ಎಲ್ಲಾರನ್ನೂ ಒಂದೇ ಹತ್ರ ನೋಡ್ಬೋದು. ಸ್ವಾಮೀಜಿಗಳು, ಆಮೇಲೆ ಅಘೋರಿಗಳು, ಆಮೇಲೆ ನಾಗಸಾಧುಗಳು, ಅವ್ರನ್ನೆಲ್ಲ ಒಂದೇ ಹತ್ರ ನೋಡಕ್ಕೆ ಅವಕಾಶ. ಯಾರೋ ಒಬ್ರು ಸ್ವಾಮಿಗಳು ನೋಡಕ್ ಹೋಗ್ತೀವಿ ಅಂದ್ರೆ ಒಂದೇ ಹತ್ರ ಅಷ್ಟೇ ಹೋಗ್ತೀವಿ. ಎಲ್ಲಾರು ಒಂದೇ ಹತ್ರ ನೋಡಕ್ಕೆ ಅದೊಂದು ಒಳ್ಳೆ ಪ್ಲೇಸ್, ಒಂದ್ ಒಳ್ಳೆ ವೈಬ್. ಅಲ್ಲಿ ಹೋದ್ರೆ ಒಂಥರ ಖುಷಿ ಆಗತ್ತೆ, ಚೆನ್ನಾಗಿರ್ತದೆ.
ಈಗ ಇಲ್ಲಿಂದ ನಮ್ಮ ದಾವಣಗೆರೆ ಇರ್ಬೋದು ಅಥವಾ ನಮ್ಮ ಕರ್ನಾಟಕದಿಂದ ಹೋಗೋರು ಇದ್ದಾರೆ, ಅವ್ರಿಗೆ ಏನು ನೀವು ಮಾಹಿತಿ ಕೊಡ್ತೀರಾ? ಯಾವ ರೀತಿ ಹೋಗ್ಬೋದು, ಯಾವ ರೀತಿ ಬರ್ಬೋದು, ಅಥವಾ ಆ ಕಾರಲ್ಲಿ ಹೋದ್ರೆ ಹೆಂಗೆ, ಟ್ರೈನ್ ಅಲ್ಲಿ ಹೋದ್ರೆ ಹೆಂಗೆ, ಫ್ಲೈಟ್ ಅಲ್ಲಿ ಹೋದ್ರೆ ಹೆಂಗೆ, ಏನ್ ಮಾಹಿತಿ ಕೊಡಕ್ ಇಷ್ಟಪಡ್ತೀರಾ?
ಕಾರಲ್ಲಿ ಹೋದ್ರೆ ಬೆಸ್ಟ್. ಟ್ರೈನ್ ಫ್ಲೈಟ್ ಅಂದ್ರೆ ಜಾಸ್ತಿ ಆಕತ್ತೆ, ಇದ್ದಂತರ ಹೋಗ್ಬೋದು ಫ್ಲೈಟ್ ಅಲ್ಲಿ. ಟ್ರೈನ್ ಅಲ್ಲಿ ರಶ್ ಇರ್ತದೆ, ಹೋಗಕ್ ಬಹಳ ಕಷ್ಟ. ಎಲ್ಲಾ ಕಡೆಯಿಂದ ಜನಗಳು ಬರ್ತಾರೆ, ಬಹಳ ಕಷ್ಟ ಇರ್ತೈತೆ. ಕಾರ್ ತಗೊಂಡು ಓನ್ ವೆಹಿಕಲ್ ಆಗಿ ಒಂದ್ 3-4 ಜನ ನೋಡಿದ್ರೆ ಚೆನ್ನಾಗಿರುತ್ತೆ.
Thank you Shashi ಅವರೇ. ನಮಸ್ಕಾರ ಮಂಜುನಾಥ್ ಅವರೇ.
ನಮಸ್ಕಾರ ಕೃಷ್ಣ ಅವರೇ.
ನೀವು ಕಾಶಿ ಕೂಡ ಹೋಗಿದ್ರಿ, ಆ ಕಾಶಿ ಅನುಭವ ಯಾವ ರೀತಿ ಹಂಚ್ಕೊಂತೀರಾ ನೀವು?
ಕಾಶಿ ಹೋಗಿದ್ವಿ ಅಣ್ಣ.
ನಮ್ಮ
ಕಾಶಿ ನಾವು ಟಿವಿಲಿ ನೋಡಿದ್ವಿ, ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಕಾಶಿ ಆ ಥರ ಇದೆ ಅಂತ ಹೇಳ್ಬಿಟ್ಟು ನಮ್ಗೆ. ನಾವು ಫಸ್ಟ್ ಗಂಗಾ ನದಿ ಸ್ನಾನ ಮಾಡ್ಕೊಂಡ್ವಿ, ಆಮೇಲೆ ಕಾಶಿ ದರ್ಶನ ಮಾಡಿದ್ವಿ. ನಾವು ಸಂಜೆ 5:30 ತನಕ ವೇಟ್ ಮಾಡಿ ಗಂಗಾರತಿನ ತಪ್ಪಿಸ್ಬಾರ್ದು ಅಂತ ಹೇಳ್ಬಿಟ್ಟು ಗಂಗಾರತಿ ನೋಡಿದ್ವಿ. ಗಂಗಾರತಿ ನೋಡಿದಾಗಂತ ನಮ್ ಕಣ್ಣಿಂದ ನೀರೇ ಬಂದ್ಬಿಡ್ತದೆ, ಅಷ್ಟ್ ಚೆನ್ನಾಗಿತ್ತು ಗಂಗಾರತಿ. ಕಾಶಿ ಇದೆಯಲ್ಲ, ಆಮೇಲೆ ಮಣಿಕರ್ಣಿಕ ಘಾಟ್ ಅಂತ ಇದೆ. ಅಲ್ಲಿ ಮನುಷ್ಯರು ಇಲ್ಲಿ ಎಷ್ಟು ನಾವ್ ಈಗ ಅವೆಲ್ಲ ಮಾಡ್ತೀವಲ್ಲ, ಅದು ನೋಡ್ಬಿಟ್ರೆ ಅದೇನು ಮನುಷ್ಯನ ಜೀವನ ಏನಿಲ್ಲ ಅಂತ ನೋಡ್ರಿ. ಅಲ್ಲೇ ದೇವಸ್ಥಾನದಿಂದ ಒಂದು ಹಾಫ್ ಅನ್ ಅವರ್, ಒಂದು 15ರಿಂದ 1000 ಮೀಟರ್ ಒಳಗೇನೆ ಹೆಣ ಡೈಲಿ ಸುಡ್ತಾನೆ ಇರ್ತಾರೆ ಹೆಣನ. ಒಂದು ಹಚ್ಚಿರ ಚಿತೆ ಅಲ್ಲಿ ಆರೋದಿಲ್ಲ ಅಂತ ನೋಡ್ರಿ. 365 ದಿನ ಚಿತೆ ಸುಡ್ತಾನೆ ಇರ್ತಾರಂತೆ. ನೀವು ಕಾಶಿಗೆ ಹೋದ್ರಂದ್ರೆ 2 ಡೇಸ್ ಅಂತೂ ಬೇಕಾಗುತ್ತೆ ಫುಲ್ ಕಾಶಿ ನೋಡ್ಬೇಕಂದ್ರೆ. ದೇವ್ರ ದರ್ಶನ ಮಾಡ್ರಿ, ಆಮೇಲೆ ಮಣಿಕರ್ಣಿಕ ಘಾಟ್ಸ್ ನೋಡ್ರಿ. ಅಲ್ಲಿ ಅದ್ 73 ಏನೋ ಘಾಟ್ ಇದಾವೆ. ಅದೆಲ್ಲ ದೋಣಿ ವಿಹಾರ ಹೋದ್ರೆ ಆ ಘಾಟ್ಸ್ ಏನೇನ್ ತರ ಆಯ್ತು ಅಂತೆಲ್ಲ ಡೀಟೇಲ್ಸ್ ಆಗಿ ಹೇಳ್ತಾರೆ. ಆಮೇಲೆ ಗೋರ್ದಾಲೆ ಅಂತ ರೋಡ್ ಇದೆ ಕಾಶಿಯಲ್ಲಿ. ಆ ಗೋರ್ದಾಲೆ ರೋಡ್ ಸೂಪರ್ ಆಗಿದೆ. ನೈಟ್ ವ್ಯೂ ಅಂತೂ ಅಲ್ಟಿಮೇಟ್ ಇದೆ ಅಣ್ಣ ಕಾಶಿ.
ಒಟ್ಟು ಕಾಶಿ ಟ್ರಿಪ್ ಒಳ್ಳೆ ಖುಷಿ ಕೊಟ್ಟಿದೆ ನಿಮ್ಗೆ.
ಖುಷಿ ಕೊಟ್ಟಿದೆ, ಖುಷಿ ಕೊಟ್ಟಿದೆ ಅಣ್ಣ. ತುಂಬಾ ಚೆನ್ನಾಗಿದೆ.
Okay, thank you Manjunath.
Thank you.
ನವೀನ್ ಅವರೇ ನಮಸ್ತೆ.
ನಮಸ್ತೆ.
ನೀವು ಅಯೋಧ್ಯಕ್ಕೆ ಕೂಡ ಹೋಗಿದ್ರಿ, ಕಾಶಿ ಮುಗಿದ ನಂತರ ಅಯೋಧ್ಯಕ್ಕೆ ಹೋಗಿದ್ರಿ. ಅಯೋಧ್ಯದ ಅನುಭವನ ಯಾವ ರೀತಿ ಹಂಚ್ಕೊಳಕ್ ಇಷ್ಟಪಡ್ತೀರಿ?
ಎಲ್ಲ ಆರ್ಮಿಯವರೆಲ್ಲ ಪಾಪ ಜನಗಳನ್ನ ಕಂಟ್ರೋಲ್ ಮಾಡಕ್ಕೋಸ್ಕರ ಆರ್ಮಿಯವ್ರನ್ನೆಲ್ಲ ಕರ್ಸಿದ್ದಾರೆ. ಒಳ್ಳೊಳ್ಳೆ ಮೂರ್ತಿ, ಒಳ್ಳೊಳ್ಳೆ ಆರ್ಕಿಟೆಕ್ಚರ್ ಎಲ್ಲ ಬಹಳ ಚೆನ್ನಾಗಿದೆ, ನೋಡ್ಬೇಕಾದದ್ದೆ. ಅದು ವಿಶಾಲವಾದ ಜಾಗದಲ್ಲಿದೆ, ತುಂಬಾ ಚೆನ್ನಾಗಿದೆ, ನೋಡ್ಬೇಕು. ಜೀವನದಲ್ಲಿ ಒಂದ್ಸಲಿ ನೋಡ್ಲೇಬೇಕಾದ್ರೆ.
ಇಲ್ಲಿಂದ ಅಯೋಧ್ಯಕ್ಕೆ ಹೋಗ್ತಿದ್ರೆ ಈಗ ನಾವು ಮೊಬೈಲ್ಗಳಲ್ಲೆಲ್ಲ ನೋಡ್ತಿದ್ವಿ, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡ್ತಿದ್ವಿ, ಯೂಟ್ಯೂಬ್ ಅಲ್ಲಿ ನೋಡ್ತಿದ್ವಿ, ಸಿಕ್ಕಾಪಟ್ಟೆ ಜನ ಅಲ್ಲಿ ಏನೋ ರೆಡ್ ಅಲರ್ಟ್ ಎಲ್ಲ ಮಾಡಿದ್ದಾರೆ ಅಂತಂದ್ ಹೇಳ್ತಾ ಇದಾರೆ. ನೀವು ನೋಡಿದ ಪ್ರಕಾರ ಅಲ್ಲಿ ಯಾವ ರೀತಿ ಇದೆ ವಾತಾವರಣ?
ಅಂದ್ರೆ ಈಗ ಮಹಾಕುಂಭಮೇಳ ಅನ್ನೋದು ಒಂದ್ ಯಾವ್ದೇ ನಾವು ಸಪೋಸ್ ನಾನು ಹೇಳೋದು ದಾವಣಗೆರೆಯಲ್ಲಿ ದುಗ್ಗಮ್ಮನ ಜಾತ್ರೆ ಆದ್ರೇನೆ ಇಲ್ಲಿ ಟ್ರಾಫಿಕ್ ಅದನ್ನ ಕಂಟ್ರೋಲ್ ಮಾಡೋದು ಕಷ್ಟ. ಅಲ್ಲಿ ಆಲ್ಮೋಸ್ಟ್ ನಮ್ ಇಂಡಿಯಾದಲ್ಲಿ ಒಂದು 30 to 35% ಜನ ಅಲ್ಲಿ ಹೋಗ್ತಾ ಇದ್ದಾರೆ. ಪಾಪ ಅವ್ರಿಗೆ ಕಂಟ್ರೋಲ್ ಮಾಡೋದು ಕಷ್ಟ. ಪಾರ್ಕಿಂಗ್ ಎಲ್ಲ ಈಗ ದೂರ ದೂರ ಮಾಡಿ ರೆಡ್ ಝೋನ್ ಅಂತ ಯಾಕೆ ಮಾಡಿದಾರೆ ಅಂದ್ರೆ, ಒಳಗಡೆ ಎಲ್ಲ ಗಾಡಿ ಹೋಗಿ ಜಾಮ್ ಆಗಿ ಅಲ್ಲಿಂದ ಹೊರಗಡೆ ಬರಕ್ಕೂ ಕಷ್ಟ ಆಗ್ತಿದೆ, ಒಳಗಡೆ ಹೋಗೋರು ಕಷ್ಟ ಆಗ್ತಿದೆ. ಹಂಗಾಗಿ ರೆಡ್ ಝೋನ್ ಅಂತ ಮಾಡಿದ್ದಾರೆ. ಆಲ್ಮೋಸ್ಟ್ ದಯವಿಟ್ಟು ಒಂದ್ 10-15 ಕಿಲೋಮೀಟರ್ ದೂರನೇ ನಿಲ್ಸಿ, ಅಲ್ಲಿಂದ ಆಟೋ ಬೈ ವಾಕ್. ಅದೇನ್ ದೊಡ್ಡ, ನಾವು ಸುಮಾರು ತುಂಗಾ ಅಲ್ಲ ಗಂಗಾ ತೀರದಲ್ಲಿ ಒಂದ್ 25-30 ಕಿಲೋಮೀಟರ್ ಅಡ್ಡಾಡಿದೀವಿ. ಅಂತ ತೀರ ಗಂಗಾ ನದಿ ತೀರ ನಾನು ನೋಡಿದ್ದಿಲ್ಲ ಇದುವರೆಗೂ, ಅಂತ ಜನನು ನಾನು ನೋಡಿದ್ದಿಲ್ಲ. ಬಟ್ ಒಳಗಡೆ ಹೋದ್ಮೇಲೆ ನಮಗೇನ್ ಅಂತ ರಶ್ ಅನ್ಸಲ್ಲ. ರೋಡಲ್ಲಿ ಅವೆಲ್ಲ ರಶ್ ಇದೆ. ಒಳಗಡೆ ಹೋದ್ಮೇಲೆ ಯಾವುದೇ ರೀತಿ ತೊಂದ್ರೆ ಆಗ್ತಿಲ್ಲ. ಬಟ್ ಅದೇನೋ ಜನಗಳ ವ್ಯತ್ಯಾಸದಿಂದ ಆಗಿರ್ಬೋದು, ಕಾಲ್ ತುಳಿತ ಅಂತ ರೀತಿ ಯಾವುದೇ ಆಗಲ್ಲ. ಚೆನ್ನಾಗಿದೆ, ಹೋಗ್ ಬರ್ಬೋದು. ರೆಡ್ ಅಲರ್ಟ್ ಅನ್ನೋದು ಅದು ಪಾರ್ಕಿಂಗ್ ಗಾಡಿಗಳಿಂದ ಆಗಿರೋದು, ನಾಲ್ಕು ಕಡೆಯಿಂದ ಜನ ಬರ್ತಾ ಇರೋದ್ರಿಂದ, ಹೊರಗಡೆಯಿಂದ ಜನ ಬರ್ತಾ ಇರೋದ್ರಿಂದ ಆಗಿರೋ ಪರಿಸ್ಥಿತಿ. ಅದೇನ್ ಅಲ್ಲಿ ಕುಂಭಮೇಳದ್ದೇನ್ ಪ್ರಾಬ್ಲಮ್ ಇಲ್ಲ, ಜನಗಳಿಂದ ಆಗಿದೆ.
ಬಟ್ ಇಲ್ಲಿಂದ ನಮ್ಮ ಕರ್ನಾಟಕದಿಂದ ಅಯೋಧ್ಯಕ್ಕೆ ಅಥವಾ ಕಾಶಿಗೆ ಅಥವಾ ಈಗ ಏನ್ ಕುಂಭಮೇಳಕ್ಕೆ ಏನ್ ಹೋಗ್ತಿದ್ರೆ, ಕುಂಭಮೇಳಕ್ಕೆ ಹೋಗೋ ಒಂದು ಕಾರಣದಿಂದನೇ ಅಯೋಧ್ಯ ಕಾಶಿಗೆಲ್ಲ ಹೋಗ್ತಾ ಇದಾರೆ.
ಎಲ್ಲ ಜಾಮ್ ಆಗಿದೆ.
ನಮ್ಮ ಕರ್ನಾಟಕದ ಜನತೆಗೆ ನೀವು ಏನನ್ನ ಹೇಳಕ್ ಇಷ್ಟಪಡ್ತೀರಾ ಕೊನೆಯದಾಗಿ?
ಹೋಗ್ಬಹುದು, ಹೋಗೋದ್ರಿಂದ ಏನ್ ತೊಂದ್ರೆ ಇಲ್ಲ. ಬಟ್ ಪಾರ್ಕಿಂಗ್ ಅದೆಲ್ಲ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ದೂರದಲ್ಲೇ ಪಾರ್ಕ್ ಮಾಡಿ ಒಳಗಡೆ ಹೋಗಿ ಎಲ್ಲ ನೋಡ್ಕೊಂಡು ಆರಾಮಾಗಿ ಬರೋದು ಒಳ್ಳೇದು ಅನ್ನೋದು ನನ್ನ ಉದ್ದೇಶ.
ಓಕೆ, thank you Naveen ಅವರೇ. ನೋಡ್ತಾ.